ನಮಸ್ಕಾರ, ಆಯುಷ್ ಟಿವಿಯ ಎಲ್ಲ ವೀಕ್ಷಕರಿಗೆ ಆರೋಗ್ಯ ಕ್ರಾಂತಿ ಆರೋಗ್ಯಕರ ಕರ್ನಾಟಕಕ್ಕಾಗಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಗೆಲ್ರಿಗೂ ಸಹಿತ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಸ್ವಾಸ್ಥ್ಯ ಕರ್ನಾಟಕವನ್ನ ನಿರ್ಮಾಣ ಮಾಡುವಂತಹ ನಿಟ್ಟಿನಲ್ಲಿ ಆರೋಗ್ಯದ ಕುರಿತಾದಂತಹ ಮಾಹಿತಿ ಹಾಗೂ ಜಾಗೃತಿಯನ್ನು ನೀಡುವಂತಹ ಇದೊಂದು ಕರ್ನಾಟಕದ ಹೆಮ್ಮೆಯ ನೇರ ಪ್ರಸಾರ ಅಂತ ಹೇಳಿದರೆ ತಪ್ಪಾಗಲ್ಲ. ಕಾರಣ ಏನಂತಂದರೆ ಇಲ್ಲಿ ಮುಂದಿನ ಒಂದು ಗಂಟೆಗಳ ಕಾಲ ತಮ್ಮ ಆರೋಗ್ಯ ಹೇಗಿರಬೇಕು, ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರುವಂತಹ ವಿವರಗಳನ್ನು ಇವತ್ತಿನ ದಿವಸ ನಾವು ತಿಳಿದುಕೊಳ್ಳಿದ್ದೇವೆ. ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ದಿವಸ ತಿಳಿಸ್ಕೊಡೋದಕ್ಕೆ ಈಗಾಗಲೇ ನಾವು ಪ್ರೋಮೋದಲ್ಲೂ ಕೂಡ ಹೇಳಿದ್ವಿ, ಸಾಕಷ್ಟು ವಿಷಯಗಳನ್ನು ಡಾಕ್ಟರ್ ಆಂಜನಪ್ಪ ಅವರು ತಿಳಿಸ್ಕೊಡ್ತಾರೆ ಅಂತೇಳಿ. ಬಹುದಿನಗಳ ನಂತರ ಮತ್ತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ಆಂಜನಪ್ಪ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ
ನಮಸ್ಕಾರ ನಾಗೇಶ್ ಅವರೇ.
ಸರ್. ಬಹಳ ದಿನ ಆಯಿತು ತಮ್ಮನ್ನು ಮೀಟ್ ಮಾಡಿ, ಮತ್ತೊಂದು ಸರಿ ನಮ್ಮ ಇಡೀ ಆಯುಷ್ ಎಲ್ಲ ವೀಕ್ಷಕರಿಗೆ ತಮ್ಮ ಮೂಲಕ ಒಂದಿಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಅಂಥೇಳಿ ಮೊದಲೇದಾಗಿ ಹೇಳಿ, ತಾವು ಕೂಡ ಸ್ಲಿಮ್ ಆಗಿದ್ದಾರೆ, ಸುಮಾರು ಒಂದು ಹತ್ತು ಕೆ ಜಿ ತೂಕ ಕಡಿಮೆ ಆಗಿದೆ ಅಂಥೇಳಿ. ಸೊ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡೋದು ನಾವು ತೂಕದ ವಿಷಯದಿಂದನೇ ಸ್ಟಾರ್ಟ್ ಮಾಡೋಣ. ಮನುಷ್ಯನ ದೇಹದ ತೂಕ ಕೆಲವೊಂದು ಸರಿ ವಿಪರೀತವಾಗಿ ಆಗಿರುತ್ತೆ, ಬೇಕಾಗಿರೋಕ್ಕಿಂತಲೂ ಒಂದು ಐದು ಕೆ ಜಿನೋ ಹತ್ತು ಕೆ ಜಿ ತೂಕ ಜಾಸ್ತಿ ಆಗಿರುತ್ತೆ ಅಂತೇಳಿ. ಈಗ ತಾವು ಹತ್ತು ಕೆ ಜಿ ತೂಕವನ್ನು ಕಡಿಮೆ ಮಾಡ್ಕೊಂಡಿದ್ದೀರಿ ಅಂಥೇಳಿ, ಏನಿದರ ಗುಟ್ಟು, ಯಾಕೆ ಅಂತ?
ನಾಗೇಶ್ ಅವರೇ, ನನಗೆ ಭಾಳ ಹೆಮ್ಮೆ ಅನಿಸುತ್ತೆ ayushtv ನಿರಂತರವಾಗಿ ಆರೋಗ್ಯದ ವಿಚಾರದಲ್ಲಿ, ಅದರೊಳಗಾಗಿ ನಮ್ಮ ದೇಶದಲ್ಲಿ ಆರೋಗ್ಯ ಕೆಟ್ಟಾಗ ಒಂದು ಸಿಸ್ಟಮ್ ಅಲ್ಲ, ಅಲೋಪತಿ, ayurveda, ಹೋಮಿಯೋಪತಿ, ನ್ಯಾಚುರೋಪತಿ ಎಲ್ಲ ಇರುತ್ತೆ. ಪ್ರತಿಯೊಂದು ಸಿಸ್ಟಮ್ನು ಇನ್ವಾಲ್ವ್ ಮಾಡಿಕೊಂಡು ಜನಗಳಿಗೆ ತಿಳುವಳಿಕೆ ಕೊಡೋಂಥ ನಿಮ್ಮ ಈ ಕರ್ತವ್ಯ ಇದೆಯಲ್ಲ, ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ನೀವು ತುಂಬ ಸೂಕ್ತವಾದ ಕ್ವಶನ್ ಕೇಳಿದ್ರಿ. ನಾನು ಬೇಸಿಕಲಿ ಸರ್ಜನ್. ನಾನು ನನಗೆ ಇವತ್ತು ಎಪ್ಪತ್ತು ವರ್ಷ ಎಂಟ್ರಿ ಆಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ಲಾಸ್ಟ್ ಟೈಮ್ ನಿಮ್ಮ ಟಿ ವಿಗೆ ನಾನು ಬಂದಾಗೆ ಎಂಬ ಎಪ್ಪತ್ತ ಎರಡು ಕೆ ಜಿ ಇದ್ದೆ.
ಹ್ಮ್ ಹ್ಮ್
ಇವತ್ತು ಬೆಳಗ್ಗೆ ನಾನು ಚೆಕ್ ಮಾಡ್ಕೊಂಡಿದ್ದೀನಿ ಅರವತ್ತೊಂದು ಕೆ ಜಿ.
ಹ್ಮ್
ಅಂದರೆ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ನಾನು ಹತ್ತು ಕೆ ಜಿ ಹೆಂಗೆ ಇಳಿಸ್ದೆ. ಜನಗಳಿಗೆಲ್ಲ ಭಾಳ ಇಂಪಾರ್ಟೆಂಟ್ ಏನಂದರೆ ಮೇಂಟೈನ್ ಎ ಸ್ಟ್ಯಾಂಡರ್ಡ್ ವೆಯ್ಟ್ ಅಂತ.
ಓಕೆ.
ತುಂಬ ವೆಯ್ಟು ಜಾಸ್ತಿ ಇರಬಾರ್ದು, ಕಡಿಮೆನೂ ಇರ್ಬೋದು. ಆ ಆ ರೀತಿ ಇರಬೇಕು ಅಂದರೆ ನೋಡಿ ಸರ್, ಭಾಳ ಇಂಪಾರ್ಟೆಂಟ್ ಮನುಷ್ಯನ ಆರೋಗ್ಯಕ್ಕೆ ನಾವು ಏನು ಆಹಾರ ಸೇವಿಸ್ತೀವಲ್ಲ, ಇಂಟೇಕ್ ಅಂತೀವಿ ನಾವು, ಆ್ಯಂಡ್ ಔಟ್ಪುಟ್. ಸೊ ದಪ್ಪ ಇರೋರು ಸಣ್ಣ ಆಗಬೇಕು ಅಂದರೆ ಇಂಟೇಕ್ನ ಕಡಿಮೆ ಮಾಡಬೇಕು, ಔಟ್ಪುಟ್ನ ಅಂದರೆ ಎಕ್ಸಸೈಸು, ವ್ಯಾಯಾಮ ಇದು ಇಂಪಾರ್ಟೆಂಟು. ನಾನು ಸತತವಾಗಿ ಕಳೆದ ಮೂರು ತಿಂಗಳಿಂದ ನನ್ನ ಕ್ಯಾಲ್ರಿ ಏನು ತಿಂತೀವಲ್ಲ ಅದನ್ನು ಬ್ಯಾಲೆನ್ಸ್ಡ್ ಡಯಟ್ ಅಂತೀವಿ ನಾವು. ಆದಷ್ಟು ಲೆಸ್ ಕ್ಯಾಲ್ರಿ. ಜನಗಳಿಗೆ ಪಾಪ ಇದು ಅರ್ಥ ಆಗೋದಿಲ್ಲ ಈ ಕ್ಯಾಲ್ರಿ ಗಿಲ್ರಿ ಅಂದರೆ. ಇವ್ರಿಗೆ ಸ್ಪಷ್ಟವಾಗಿ ಹೇಳ್ತೀನಿ, ನೀರಿಗೆ ಹೋಗಿಂದ ಕ್ಯಾಲ್ರಿ ಇಲ್ಲ. ನೀರು, water has got no calorie. ನೀವೆಷ್ಟೇ ನೀರು ಕುಡಿದ್ರೂ ಕೂಡ ದಪ್ಪನೂ ಆಗಲ್ಲ, ಸಣ್ಣನೂ ಆಗಲ್ಲ. ಯಾಕಂದರೆ ಸಣ್ಣ ಆಗ್ತಾರೆ ದಪ್ಪ ಇರೋರು, ಯಾಕಂದರೆ ನೀರಿಗೆ ಕ್ಯಾಲ್ರಿ ಇಲ್ಲ.
ಓಕೆ.
ಆಮೇಲೆ ಭಾಳ ಜನ ಹಸಿವೆ ಮೂರು ಸಾರಿ ತಿನ್ನೋದನ್ನು ಐದು ಸಾರಿ ತಿನ್ನಿ.
Small breakfast, eleven o'clock ಒಂದು ಸ್ಮಾಲ್ ಸ್ನ್ಯಾಕ್, ಮಧ್ಯಾಹ್ನ ಲೈಟ್ ಡಿನ್ನರ್, ಸಾಯಂಕಾಲ ಐದು ಗಂಟೆಗೆ ಒಂದು ಸ್ನ್ಯಾಕು, ಮತ್ತು ನೈಟ್, ಈ ಥರ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಹಿಂಗೆ ಮಾತನಾಡುವಾಗ ಜನಗಳಿಗೆ ಕನ್ಫ್ಯೂಷನ್ ಆಗುತ್ತೆ, ಉಪವಾಸ ಮಾಡಬೇಕಾ ಅಥವಾ ಈಗೆಲ್ಲ ಕೀಟೋ ಡಯಟ್ ಅಂತ ಬಂದ್ಬಿಟ್ಟಿದೆ, ಎರಡೇ ಊಟ ಮಾಡ್ತೀವಿ ಅಂತಾರೆ. ಡಯಾಬಿಟಿಕ್ಸ್ಗೂ ತುಂಬ ಕನ್ಫ್ಯೂಷನ್ಸ್ ಇರೋದ್ರಿಂದ ನನ್ನ ಪರ್ಸನಲ್ ಅನುಭವ ನಾನು ಹೆಂಗೆ ರೆಡ್ಯೂಸ್ ಮಾಡಿದೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ನನ್ನ ಕ್ಯಾಲರಿಯನ್ನು ರೆಡ್ಯೂಸ್ ಮಾಡಿದೆ, ನನ್ನ ಎಕ್ಸರ್ಸೈಸ್ನ ನನ್ನ ಎಪ್ಪತ್ತು ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಇಪ್ಪತ್ತೈದರಿಂದ ಮೂವತ್ತೈದು ನಿಮಿಷ ವಾರದಲ್ಲಿ ಐದು ದಿನ ವಾಕಿಂಗ್ ಮಾಡ್ತೀನಿ. ಇಷ್ಟು ಬಿಟ್ಟರೆ ಬೇರೆ ಇನ್ನೇನು ಮಾಡಿಲ್ಲ. ಇನ್ಫ್ಯಾಕ್ಟ್ ನಾನು ಹೆಂಗೆ ರೆಡ್ಯೂಸ್ ಆದೆ ಅಂದರೆ ನನ್ನ ಕೊಲೀಗ್ಸು, ಏ ಏನೋ ಕಾಯಿಲೆ ಗೀಲೆ ಬಂದಿರಬೇಕಾ ಡಾಕ್ಟ್ರಿಗೆ, ಯಾಕೆ ಇಷ್ಟು ಸಣ್ಣ ಆಗಿದ್ದಾರೆ? ಇಲ್ಲ, ನಾನು I am a hale and healthy person, ಆರೋಗ್ಯವಾಗಿದ್ದೇನೆ.
Very good.
But ಕಡಿಮೆ ವೆಯ್ಟ್ ಇದ್ದಷ್ಟು ಮನುಷ್ಯನಿಗೆ ಒಳ್ಳೆಯದು. ಯಾಕಂದ್ರೆ ನಾವು ಭಾಳ ಸಾರಿ ಹೇಳ್ತೀವಿ, over weight is number one enemy of anybody ಅಂತ ಹೇಳ್ತೀವಿ.
Okay, ಯಾಕಂದ್ರೆ ಈ ಓವರ್ ವೇಟ್ ಅಂತ ತಾವೇನು ಹೇಳ್ತಾರೆ, ಇದಕ್ಕೋಸ್ಕರ ನಾವು ಇತ್ತೀಚೆಗಷ್ಟೇ ನಮ್ಮ ಆಯುಷ್ ಟಿವಿಯಲ್ಲಿ ಕೂಡ ಒಂದು ರಿಯಾಲಿಟಿ ಶೋ ಮಾಡಿದ್ವಿ, ಫಿಟ್ ಬಾಸ್ ಅಂತೇಳಿ. ಇಲ್ಲಿ ಇದೊಂದು ಬಹುಶಃ ಈ ಟಿ ವಿ ಇಂಡಸ್ಟ್ರಿಯಲ್ಲೇ ಇದೊಂದು ಹೊಸ ಒಂದು ಪ್ರಯತ್ನ ನಾವು ಮಾಡಿದ್ವಿ.
I C, very good.
ಸುಮಾರು ನೂರು ಕೆ ಜಿಗಿಂತಲೂ ಹೆಚ್ಚಿನ ತೂಕ ಇರುವ ಕಂಟೆಸ್ಟೆಂಟ್ಸ್ಗಳು ಬಂದಿದ್ದರು.
ಹ್ಞೂ
ಅವರೆಲ್ಲರೂ ಸಹಿತ ಆಲ್ಮೋಸ್ಟ್ ಅಲ್ಲಿ ಹದಿನಾಲ್ಕು ಹದಿನೈದು ಕೆ ಜಿಗಳನ್ನು ತೂಕ ಕಡಿಮೆ ಮಾಡ್ಕೊಂಡು ಹೋಗಿರುವಂಥ ಒಂದು ರಿಯಾಲಿಟಿ ಶೋ ನಮ್ಮ ಚಾನಲಲ್ಲಿ ಬಂದಿತ್ತು. ಕಾರಣ ಏನಕ್ಕೆ ತಾವು ಓವರ್ ವೇಟ್ ಅಂತ ಹೇಳಿದ್ರಲ್ಲ, ಆ ಓವರ್ ವೇಟ್ ಇರೋನ್ನ ತಂದು ಒಂದು ರಿಯಾಲಿಟಿ ಶೋ ಕಾರ್ಯಕ್ರಮದ ಮೂಲಕ ನಾವು ಅದನ್ನು ಪ್ರಸಾರ ಮಾಡಿದ್ವಿ. ಉದ್ದೇಶ ಏನಿತ್ತು ಅಂತಂದರೆ, ಅತಿಯಾದಂಥ ದೇಹದ ತೂಕ ಮನುಷ್ಯನಿಗೆ ಒಳ್ಳೆಯದಲ್ಲ, ಅದರಿಂದ ಕಾಯಿಲೆಗಳು ಬರುತ್ತೆ ಅಂತೇಳಿ.
ಏ ಬ್ಯೂಟಿಫುಲ್. ಹೌದು,
ಯಾಕಂದರೆ ಫಸ್ಟ್ ಕ್ವಶನ್ ನಾನು ನಿಮ್ಗೆ ಯಾಕೆ ಕೇಳಿದೆ ಅಂತಂದರೆ, ಒಬೇಸ್ ಅಥವಾ ಸ್ಥೂಲಕಾಯ ಅಂತ ನಾವೇನು ಹೇಳ್ತೀವಿ, ಇಲ್ಲಿಂದ ಶುರು ಆಗುತ್ತೆ ಒಂದೊಂದು ಒಂದೊಂದು. ಯಾಕಂದರೆ ತಮ್ಮ ಒಂದು ಡಿಪಾರ್ಟ್ಮೆಂಟಿಗೆ ಬರುವಂಥದ್ದು ಏನಂದರೆ, ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಸಹಿತ ಬಾಯಿ ರುಚಿಗೋಸ್ಕರ ಹಲವಾರು ಆಹಾರಗಳನ್ನು ತಿಂತಾ ಇರ್ತಾನೆ. ಟೀ ಕುಡಿಯೋದಾಗಿರಲಿ, ಕಾಫಿ ಕುಡಿಯೋದಾಗಿರಲಿ, ಯಾಕಂದ್ರೆ ನಾನು ಇವತ್ತಿನ ವಿಷಯದಲ್ಲಿ ತಿಳಿಸಿದ್ದು ಅದೇನೆ, ಅತಿಯಾದಂಥ ಟೀ ಕುಡಿಯೋದಾಗಿರಲಿ, ಕಾಫಿ ಕುಡಿಯೋದಾಗಿರಲಿ, ಮಸಾಲೆ ಪದಾರ್ಥಗಳು, ಉಪ್ಪು, ಹುಳಿ, ಖಾರ, ಅಂದರೆ ಮನುಷ್ಯನ ಬೇಕಾಗಿರೋಕ್ಕಿಂತಲೂ ಅತಿಯಾದಂಥ ಕ್ವಾಂಟಿಟಿಯಲ್ಲಿ ನಾವು ತಿನ್ನೋಕೆ ಹೋದರೆ ಇಂಥ ಒಂದು ಸಮಸ್ಯೆಗಳು ಎದುರಾಗುತ್ತೆ ಅಂಥೇಳಿ. ಆ ಸಮಸ್ಯೆನೇ ಗ್ಯಾಸ್ಟ್ರಿಕ್.
ನಾವು ಮೆಡಿಕಲ್ ಕಾಲೇಜಿನಲ್ಲಿ ಅನಾಟಮಿ ಆ್ಯಂಡ್ ಫಿಸಿಯಾಲಜಿನ ಎರಡನ್ನು ಸ್ಟಡಿ ಮಾಡಿರ್ತೀವಿ. ಈ ನಮ್ಮ ನಾಲೆಡ್ಜು ಜನಸಾಮಾನ್ಯರಿಗೆ ತಲುಪಬೇಕಾದ್ರೆ ನಿಮ್ಮಂಥ ಚಾನಲ್ನಿಂದ, ಆಯುಷ್ ಟಿ ವಿಯಿಂದ ನಾವು ತಲುಪಿಸಬಹುದು. ಭಾಳ ಜನಕ್ಕೆ ಕನ್ಫ್ಯೂಷನ್, ಹೊಟ್ಟೆ ಅಂದರೆ ಹೊಟ್ಟೆ ಒಳಗೆ ಏನೇನಿರುತ್ತೆ, ಗೇಣುದ್ದ ಹೊಟ್ಟೆ, ಇದನ್ನು ಅಬ್ಡಾಮನ್ ಅಂತೀವಿ ನಾವು, ಅದರೊಳಗೆ ಸ್ಟಮಕ್ ಇರುತ್ತೆ. ಜಠರದ ಕೆಪಾಸಿಟಿ ಎಷ್ಟು ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಒಂದು ಮಗುವಿಂದು ಜಠರ ಒಂದು ಮುಷ್ಟಿಯಟ್ಟಿರುತ್ತೆ.
ಓಕೆ
ಇದು ನಮ್ಮ ಜಠರ ಒನ್ ಆ್ಯಂಡ್ ಹಾಫ್ ಲೀ ಅಡಲ್ಟ್ಸ್ಗೆ ನೋಡಿ, ನಾವು ತಿಂದ ಆಹಾರ ಅನ್ನನಾಳ ಹತ್ತು ಇಂಚು, ಅದರಿಂದ ಹೋಗಿ ಜಠರ, it's a very powerful muscular organ.
Okay
ಇದನ್ನು ದಯವಿಟ್ಟು ತಿಳ್ಕೋಬೇಕು. ಇದು ಒಳಗಡೆ ಈ ಸ್ಟಮಕ್ ಹಿಂಗಿರುತ್ತೆ ಅಂದ್ಕೊಳ್ಳಿ, ಇಷ್ಟು ದಪ್ಪ ಇರುತ್ತೆ ಅದು, ಇದೆಲ್ಲ ಮಸಲ್ಲು. ಒಳಗಡೆ ಒಂದು ಲೇಯರ್ ಇರುತ್ತಲ್ಲ, ಅದು ಮ್ಯೂಕಸ್ ಲೇಯರ್ ಅಂತೀವಿ ನಾವು. ವೆರಿ ಸಾಫ್ಟ್. ನಮ್ಮ ಕೆನ್ನೆ ಒಳಗೆ ಬಾಯಿ ಒಳಗೆ ಬೆಳ್ಳಿಟ್ಟು ನೋಡ್ಕೋಬೋದು, ಆದರೆ ಸ್ಟಮಕ್ ಒಳಗೆ ಬೆಳ್ಳಿಟ್ರು ಹಂಗೆ ಇರುತ್ತೆ. ಅದನ್ನೇ ಮ್ಯುಕೋಸ ಅಂತೀವಿ ನಾವು.
ಓಹೋ ಓಕೆ
ಈ ಮ್ಯುಕೋಸ ಆರೋಗ್ಯವಾಗಿರಬೇಕು ಅಂದರೆ ಎಂತೆಂಥ ಫುಡ್ ಇವಾಗ ನೀವು ಆಲ್ರೆಡಿ ಕೇಳಿದಿರಿ, ಹೊರಗಡೆ ತಿನ್ನೋದು ಒಳ್ಳೇದೋ ಹೊರಗಡೆ ತಿನ್ನೋದು ಒಳ್ಳೇದೋ ಅಂತ ಹೇಳ್ತೀನಿ. ಜನಗಳಿಗೆ ಇನ್ನೊಂದು ಡೆಫಿನೇಷನ್, ನನಗೆ ತುಂಬ ಗ್ಯಾಸ್ಟ್ರಿಕ್ ಆಗಿದೆ ಡಾಕ್ಟ್ರೇ, ಗ್ಯಾಸ್ಟ್ರೈಟಿಸ್ ಆಗಿದೆ ಅಂದರೆ ಅರ್ಥ ನಿಮ್ಮ ಜಠರದ ಇವಾಗ ಬಾಯಿ ಹುಣ್ಣಾಗುತ್ತೆ ನೋಡಿ, ಅದನ್ನು ಮೌತ್ ಅಲ್ಸರ್ಸ್ ಅಂತೀವಿ ನಾವು, ಆಪ್ತಸ್ ಅಲ್ಸರ್ ಅಂತೀವಿ. ಅದು ಕಣ್ಣಿಗೆ ಕಾಣುತ್ತೆ, ಆದರೆ ನಿಮ್ಮ ಜಠರದಲ್ಲಿ ಅದೇ ರೀತಿಯ ಸಣ್ಣ ಸಣ್ಣ ಹುಣ್ಣುಗಳು ಇರ್ತಾವಲ್ಲ, ಅದನ್ನು ನಾವು ಗ್ಯಾಸ್ಟ್ರೈಟಿಸ್ ಅಂತೀವಿ.
ಹೌದು, ಓಕೆ,
ಈ ಬಾಯಿನ ನೋಡಿ, ನಮ್ಮ ಮೆಡಿಕಲ್ ಭಾಷೆ ಭಾಳ ಚೆಂದಿರ್ತದೆ. ಬಾಯಿನೊಳಗಿರೋದನ್ನು ಸ್ಟೊಮಟೈಟಿಸ್ ಅಂತೀವಿ ನಾವು. ಐಟಿಸ್ ಅಂದರೆ inflammation, appendicitis, tonsillitis.
S, Correct.
Gastritis ಅಂದರೆ ನಿಮ್ಮ ಜಠರದ ಒಳಗಡೆ ಲೇಯರ್ನಲ್ಲಿ ಸಣ್ಣ ಸಣ್ಣ ಏನೋ ತರ್ಚ್ಕೊಂಡೋದಂಗೆ ಇರುತ್ತಲ್ಲ ಅದು. ಅದು ಯಾಕಾಗುತ್ತೆ ಡಾಕ್ಟ್ರೇ? ಭಾಳ ಸರಳವಾಗಿ ಆಮೇಲೆ ಟೀ ಕಾಫಿ ಎಲ್ಲ ಬರೋಣ. ಅದಕ್ಕೆ ಮೊದಲು ನನ್ನ ಬುಕ್ನಲ್ಲಿ ನಾನು ಮೆಡಿಕಲ್ ಕಾಲೇಜಿನ ಏನು ಟೀಚ್ ಮಾ ಟೀಚ್ ಮಾಡ್ತೀನಲ್ಲ, ಭಾಳ ಇಂಪಾರ್ಟೆಂಟಾಗಿ ಯಾರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂದರೆ ಹರಿ ವರಿ ಕರಿ, ಇವು ಮೂರು ನೆನಪಿಟ್ಬಿಡಿ. ಹರಿ ಬರಿಯಾಗಿ ಉಣ್ಣೋರು. ಅದೇ ನೋಡಿ, ನೀವು ಮನೆಗಾದರೆ ಆರಾಮಾಗಿ ಮೊದಲು ಹಳೆ ಕಾಲದಲ್ಲಿ ಆಲೆ ಮನೆಯೊಳಗೆ ಊಟ ತಂದರೆ ನಾವು ರೈತರ ಮಕ್ಕಳು ಮಾತಾಡಿಕೊಂಡು ಬೆಳೆದಿಂಗಳು ನೋಡಿಕೊಂಡು ಏನೋ ಖುಷಿ ಖುಷಿಯಿಂದ ಮಾತಾಡ್ಕೊಂಡು ಉಣ್ಣೇವಿ. ಇವತ್ತಿಲ್ಲ, ಮಾಡ್ರನ್ ಜನ್ರೇಷನ್ಗೆ ಅದಕ್ಕೆ ಟೈಮ್ ಇಲ್ಲ. ಪಫ್ ತಿನ್ಕೊಂಡು ಕಾರ್ ಡ್ರೈವ್ ಮಾಡ್ಕೊಂಡು ಹಂಗೆ ಹೋಗ್ತಿರ್ತಾರೆ. ಸೊ ಊಟದ ವ್ಯವಸ್ಥೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಇದು ಎಕ್ಸಾಂಪಲ್ ಕೊಡ್ತಿದ್ದೀನಿ. ಹರಿ ವರಿ, ಹರಿ ಬರಿಯಾಗಿ ತಿನ್ನಬಾರ್ದು, ಯಾವುದೋ ಟೈಮ್ನ ತಿನ್ನಬಾರ್ದು, ಎಲ್ಲೋ ಸಿಕ್ತು ಅಂತ ತಿನ್ನಬಾರ್ದು. ನೋಡಿ, ಪ್ರಾಣಿಗಳಿಗೂ ನಮಗೂ ಅದೊಂದೇ ವ್ಯತ್ಯಾಸ. ಒಂದು ನಾಗರ ಹಾವಿಗೆ ಒಂದು ಇಲಿ ತಿಂದರೆ ನೆಕ್ಸ್ಟ್ ಯಾವ ತಿನ್ನಬೇಕು ಅಂತ ಗೊತ್ತು, ಮಧ್ಯದಾರಿಗಳಿಗೆ ಇನ್ನೊಂದು ಇಲಿ ಬಂದರೂ ಅದು ಬಾದರ್ ಮಾಡಲ್ಲ. ಮನುಷ್ಯ ಹಂಗಲ್ಲ. ಈ ಬಫೆಗೆ ಹೋಗ್ಬಿಟ್ಟ ಅಂದರೆ ನಾನ್ನೂರು ರೂಪಾಯಿ ಕೊಟ್ಟಿದ್ದೀನಿ ಅಂತ ಸಿಕ್ಕಿದ್ದೆಲ್ಲ ತಿಂತಾನೆ, ಅಷ್ಟು ಬೇಕಿಲ್ಲ. Really it's very very, ಜನ ಇದನ್ನು ಅರ್ಥ ಮಾಡ್ಕೋಬೇಕು. ತಿಂದರೆ ಚೆನ್ನಾಗಿ ಶಕ್ತಿ ಬರುತ್ತೆ, ಕೆಪಾಸಿಟಿ ನಂದು ಬೇರೆಯವ್ರಿಗಿನ ಇಲ್ಲ. ದಯವಿಟ್ಟು ಇದನ್ನು ಮರ್ತು ಬಿಡಿ. ಪ್ರತಿಯೊಬ್ಬರಿಗೂ ಕೂಡ ಅದು ಕ್ಯಾಲರಿ ರಿಕ್ವೈರ್ಮೆಂಟ್ ಅಂತ ಇರುತ್ತೆ. ಪುಕ್ಕಟೆ ಸಿಗುತ್ತೆ ಅಂತ ತಿನ್ನಬೇಡಿ. ಬೀಗ್ರೂಟ್ದಾಗ ಹಾಕಿದಂಗೆ ಅರ್ಧ ಕೆ ಜಿ ಮಾಂಸ ಮಟನ್ ನಿಮ್ಮ ತಟ್ಟೆಗೆ ಹಾಕಿರಿ ತಿನ್ನಬೇಡಿ. ಇವೆಲ್ಲ ನೇರ ನುಡಿಗಳು, ಒಬ್ಬ ಗ್ಯಾಸ್ಟ್ರೋಂಟ್ರಾಲಜಿಸ್ಟಿಂದ ಬರ್ತಿರುವಂಥ ಮಾತುಗಳು ಇದು. ಹರಿ ವರಿ, ಎಲ್ಲದಕ್ಕೂ ಟೆನ್ಷನ್ನು, ಬೇಗ ಆಫೀಸ್ಗೆ ಹೋಗಬೇಕು, ಮಕ್ಕಳನ್ನ ರೆಡಿ ಮಾಡಬೇಕು, ಅಮ್ಮನಿಗೆ ಇಪ್ಪತ್ತೆಂಟು ಟೆನ್ಷನ್ನು, ಮಕ್ಕಳು ಇಬ್ಬರನ್ನ ರೆಡಿ ಮಾಡಿ ಸ್ಕೂಲ್ಗೆ ಹೋಗಿ ಕಳಿಸ್ಬೇಕಾದ್ರೆ ವರಿ, ಅದನ್ನೇ ವರಿ ಅನ್ನೋದು. ಕರಿ, ಇದು ವೆರಿ ವೆರಿ ಇಂಪಾರ್ಟೆಂಟ್. ನಾನು ಭಾಳ ಸರಿ ಹೇಳ್ತೀನಿ, ದಿನಾ ಮಸಾಲೆ ತಿನ್ನೋರು ಇರ್ತಾರೆ. ಕರಿ ಅಂದರೆ ಏನಂದರೆ ಎಣ್ಣೆಯೊಳಗೆ ಕರಿದಿರ್ತಾರಲ್ಲ, ಬಜ್ಜಿ ಬೋಂಡ ಚೌ ಚೌ. ನಮ್ಮ ದೊಡ್ಡಬಳ್ಳಾಪುರಕ್ಕೆ ಹೋದರೆ ಪಕೋಡ ಇಲ್ಲದ್ರೆ ಊಟನೇ ಮಾಡಲ್ಲ ಅನೇಕ ಜನರು. ಇಂಥವನ್ನ ಇಲ್ಲಿ ಒಂದು ಕ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ನಮಗೆ. ಹಸಿ ಮೆಣಸಿನ್ಕಾಯಿ ಖಾರ, ಖಾರ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತಾ? ತುಂಬ ಜನ ಈ ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲ ಸರ್, ಹಸಿ ಮೆಣಸಿಗೆ ಗ್ಯಾಸ್ಟ್ರಿಕ್ಕು ಸಂಬಂಧ ಇಲ್ಲ. ದಯವಿಟ್ಟು ಎಣ್ಣೆ ಒಳಗೆ ಕರೀತಾರಲ್ಲ ಅದು ಬಿಟ್ಟರೆ ಇವೆಲ್ಲ ಇಲ್ಲ. ಆಹಾರದಲ್ಲಿ ಭಾಳ ಇಂಪಾರ್ಟೆಂಟ್. ಇವು ಮೂರಾದಮೇಲೆ ದಯವಿಟ್ಟು ತಿಳ್ಕೊಳ್ಳಿ, ಎನಿ ಡ್ರಗ್, ಆಂಟಿಬಯೋಟಿಕ್ ಇರ್ಬೋದು, ಪೇಯ್ನ್ ಕಿಲ್ಲರ್ ಇರ್ಬೋದು, particularly N S A I Ds ಅಂತೀವಿ, non steroidal anti inflammatory drugs, paracetamol ಆಗಲಿ ನಿಮಸಲ, ದಯವಿಟ್ಟು ಇಂಥವನ್ನ ಆಗಿಂದ ಹಾಗೆ ನುಂಗಬೇಡಿ, ತಲೆನೋವು ಅಂತ ನುಂಗಕ್ಕೆ ಹೋಗಬೇಡಿ. ಅದು ಬಿಟ್ಟರೆ ಭಾಳ ಇಂಪಾರ್ಟೆಂಟು, ಸಂಜೆ ಆಯಿತು, ಖಾಲಿ ಹೊಟ್ಟೆಯೊಳಗೆ ಎಣ್ಣೆ ಹೊಡಿತಾರೆ, ಆಲ್ಕೋಹಾಲಿಕ್ ಗ್ಯಾಸ್ಟ್ರೈಟಿಸ್.
ಎಸ್.
ಅದು ಬಿಟ್ಟರೆ ಸ್ಮೋಕಿಂಗ್.
ಒಂದು ಅಂದಾಜಿನ ಮಟ್ಟಿಗೆ ನಮ್ಮ ದೇಹದ ಏನು ಆರೋಗ್ಯದ ಅನುಗುಣವಾಗಿ ಒಬ್ಬ ವ್ಯಕ್ತಿ ಪ್ರತಿ ದಿವಸ ಎಷ್ಟು ಟೀ ಕಾಫಿ ಕುಡಿದ್ರೆ ಒಳ್ಳೆಯದು ಅಂತ ತಾವು ಹೇಳ್ತೀರಾ? ಒಂದು ವೇಳೆ ಜಾಸ್ತಿ ಕುಡಿದ್ರೆ ಆಗುವಂಥ ಎಫೆಕ್ಟ್ಸ್ಗಳು ಏನು ಅಂತ ಹೇಳಿ.
ನೋಡಿ, ಯೂಶಲಿ ನಮ್ಮ ದೇಶದಲ್ಲಿ ಕಾಫಿ ಆರ್ ಟೀ ಎರಡೂ ಕೂಡ ಕುಡಿಯೋ ಅಭ್ಯಾಸ. ಎದ್ದ ತಕ್ಷಣ ಒಂದು ಕಾಫಿ ಕುಡಿತಾರೆ, ಟೀ ಕುಡಿತಾರೆ, ಎಲ್ಲ ವಾಕಿಂಗ್ ಹೋಗಿ ಬಂದ್ಮೇಲೆ ಒಂದು ಕುಡಿತಾರೆ, ಸಂಜೆ ಹೊತ್ತು ಒಂದು ಸಾರಿ ಬೇಜಾರಿಗೆ ಕುಡಿತಾರೆ. ಆ್ಯಕ್ಚುಲಿ ಫಾರ್ಮಕಾಲಜಿಕಲ್ ಕಪ್ ನಾವು ನೀವು ಕುಡಿಯೋದೆಲ್ಲ ನೋಡಿ ಟ್ವೆಂಟಿ ಎಮ್ ಎಲ್ ಇಲ್ಲದ್ರೆ ಫಾರ್ಟಿ ಎಮ್ ಎಲ್ ಅಷ್ಟೇ.
ಓಕೆ, ಕರೆಕ್ಟ್.
ಅದರೊಳಗೆ ಈ ಸಣ್ಣ ಸಣ್ಣ ಇದ್ರ ಕವರ್ ಕೊಡ್ತಾರಲ್ಲ ಅಮೆರಿಕನ್ ಇದು, ಅಥವಾ ನಮ್ಮ ಫಾರ್ಮಕಾಲಜಿಕಲ್ ಡೋಸ್ ಒಂದು ಗ್ಲಾಸ್ ಅಂದರೆ ನೂರಿಪ್ಪತ್ತು ಎಮ್ ಎಲ್.
ಹ್ಞೂ ಹ್ಞೂ ಹ್ಞೂ
ನಾನು ಎಲ್ರಿಗೂ ಹೇಳ್ತೀನಿ, ನಾನು ಕಾಫಿ ಸಿಕ್ಕಿದ್ರೆ ಕಾಫಿ ಕುಡಿತೀನಿ, ಟೀ ಕುಡಿದ್ರೆ ಸಿಕ್ಕಿದ್ರೆ ಟೀ ಕುಡಿತೀನಿ, ಸ್ಪೆಸಿಫಿಕ್ ಇಲ್ಲ. ಕೆಲವ್ರು ಹಂಗೆ ಅಲ್ಲ, ನನಗೆ ಟೀ ಕುಡಿದ್ರೆ ಆಗಲ್ಲ ಡಾಕ್ಟ್ರೆ, ತಲೆನೋವು ಬರುತ್ತೆ ಅಂತಾರೆ.
ಹೌದು ಹೌದು,
ಬಟ್ ಗ್ಯಾಸ್ಟ್ರಿಕ್ ಅಂತೂ ಕಾಫಿ ಟೀ ಕುಡಿಯೋದ್ರಿಂದ ಗ್ಯಾಸ್ಟ್ರೈಟಿಸ್ ಆಗಲ್ಲ. ಇದು ಬಾರಿ ಬಾರಿ ಕ್ಲಿ ಅಯ್ಯೋ ಡಾಕ್ಟ್ರೇ ನಮ್ಮ ಮನೇಲಿ ಟೀ ಕುಡಿಯೋಕ್ಕೆ ಬಿಡೋದಿಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ, ಕುಡಿಬೇಡ ಅಂತಾರೆ. ನಾನು ಸ್ಪಷ್ಟವಾಗಿ ನಿಮಗೆ ತಿಳಿಸ್ತೀನಿ, ಟ್ಯಾನಿನ್ ಇರುತ್ತೆ ಅದರೊಳಗೆ, ಅನೇಕ ಇದಿರುತ್ತೆ, ಕ್ಯಾಫಿ ಒಳಗೆ ಕೆಫಿನ್ ಇರುತ್ತೆ, ಬಟ್ ಅದರಿಂದ ಇರಿಟೇಷನ್ ಆಗುತ್ತಲ್ಲ, ಅದಾಗಲ್ಲ.
ಎಸ್,
ಸ್ಟಮಕ್ ನೋಡಿ, ಗ್ಯಾಸ್ಟ್ರೈಟಿಸ್ ಜನ ತಿಳ್ಕೊಬೇಕು ದಯವಿಟ್ಟು, ಕಾರಣ ಒಳಗಡೆ ಇರಿಟೇಟ್ ಆಗಬೇಕು ಅಂತ. ಇರಿಟೇಟ್ ಆಗೋ ವಸ್ತುಗಳು ನಾನು ಅವಾಗಲೇ ತಿಳಿಸ್ದಂಗೆ ಅರಿ ವರಿ ಕರಿ ಬಿಟ್ಟರೆ ಅನ್ನೆಸರಿ ಪೇಯ್ನ್ ಕಿಲ್ಲರ್ಸು, ಆಮೇಲೆ ಆಲ್ಕೋಹಾಲ್, ಸ್ಮೋಕಿಂಗ್
ಓಕೆ. ಅಂದರೆ ದೇಹದ ಅನುಗುಣವಾಗಿ ಅವರ ಕಾಫಿ ಟೀಯನ್ನು ತಗೋಬಹುದು ಅಂತ ಹೇಳ್ತಾರೆ.
ತಗೋಬೋದು.
ಓಕೆ, ನೆಕ್ಸ್ಟ್ ಬರುವಂಥದ್ದು ಏನಂತಂದರೆ ಬಾಯಿ ಚಪಲ, ತಿನ್ನೋ ರುಚಿ, ನಾಲ್ಗೆಗೆ ರುಚಿ ಏನಾದರೂ ಬೇಕು ಅಂತ ಹೇಳ್ತಾನೆ ಇರ್ತಾರೆ. ಅದಕ್ಕೆ ಒಬ್ರಿಗೆ ಉಪ್ಪು ಜಾಸ್ತಿ ಬೇಕಾಗಿರುತ್ತೆ, ಖಾರ ಕಡಿಮೆ ಬೇಕಾಗಿರುತ್ತೆ, ಹುಳಿ ಪದಾರ್ಥ, ಮಸಾಲೆ ಪದಾರ್ಥ ಇವೆಲ್ಲವೂ ಸಹಿತ ಮಿಕ್ಸ್ ಮಾಡಿ ಬಹುತೇಕವಾಗಿ ಮನೆಯಲ್ಲೂ ಸಹಿತ ಅದೇ ಪದ್ಧತಿ ರೂಢಿಸ್ಕೊಂಡಿದ್ದಾರೆ. ಹೋಟೆಲ್ಸ್ಗಳಲ್ಲೂ ಸಹಿತ ಹೋದರೂ ಸ್ಪೈಸಿ ಫುಡ್ ಅಂತೇಳಿ ಅದನ್ನೇ ತಗೋತಾರೆ. ಈ ಸ್ಪೈಸಿ ಫುಡ್ ಆಸಕ್ತರಿಗೆ ತಾವೇನು ಹೇಳ್ತೀರಿ?
ಪರ್ಟಿಕ್ಯುಲರ್ ಈ ಸ್ಪೈಸ್ ಅಂದರೆ ನಮ್ಮಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಕರಿದ ಪದಾರ್ಥಗಳು ತುಂಬ ಖಾರ ಇರೋವು, ಎಕ್ಸಾಂಪಲ್ ಕೊಡ್ಬೇಕಾದ್ರೆ ಚಿಪ್ಸ್ ತಿನ್ನೋದು, ಸೊ ಅದು ಅಭ್ಯಾಸ, ಯಾವಾಗಲೂ ತಿಂತಾ ಇರೋದು, ಕಡಲೆ ಬೀಜ ತಿನ್ನೋದು, ಹುರಿದ ಕಡಲೆ. ಸೊ ನಮ್ಮ ಸೈನ್ಸ್ ಪ್ರಕಾರ ಎಣ್ಣೆಯಲ್ಲಿ ಕರೆದಿರ್ತಾರಲ್ಲ, ಅದರಲ್ಲಿ ಹೈಡ್ರೋಕಾರ್ಬನ್ಸ್ ಜಾಸ್ತಿ ಇರುತ್ತೆ, ಅದರಿಂದ ನಿಮಗೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಇಲ್ಲ ಡಾಕ್ಟ್ರೇ ನನಗೆ ಚಿಕನ್ ತಿನ್ನೋಕೆ ಆಸೆ, ಸಂಡೇ ಒಂದು ಸಾರಿ ತಿಂತೀನಿ, ತಿನ್ನಿ, ಏನೂ ಆಗೋದಿಲ್ಲ.
ಓಕೆ,
ಅಂಡ್ ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು, ಯಾಕಂದರೆ ಮನುಷ್ಯ ಬದುಕಬೇಕು, ಖುಷಿ ಖುಷಿಯಿಂದ ಬದುಕಬೇಕು.
ಕರೆಕ್ಟ್,
ಈವನ್ ಆಹಾರ ಕೂಡ you should enjoy your food. ಗಡಿಬಿಡಿಯಲ್ಲಿ ಗಾಬರಿಗಳು ತಿನ್ನೋದು, ಎಲ್ಲೋ ಒಂದು ಕಡೆ ಸಿಕ್ಕಿದ ಕಡೆ ತಿನ್ನೋದು, ಇದನ್ನು ಮಾಡಬೇಡಿ ಅಂತ ಹೇಳ್ತೀವಿ ಹೊರತು ತುಂಬ ಸ್ಪೈಸ್ ಬಗ್ಗೆ ನಿಮ್ಗೆ ಆಗಲ್ಲ, ಖಾರ ತಿಂದರೆ ನನಗೆ ಬಾಯೆಲ್ಲ ಉರಿತದೆ, ಈ ಡಾಕ್ಟ್ರ್ ಹಿಂಗೆ ಹೇಳ್ತಿದ್ದಾರೆ ಅಂದರೆ ನೀವು ತಿನ್ನಬೇಡಿ.
ತಿನ್ಬೇಡ.
ತಿಂದು ಏನೂ ಆಗಲಿಲ್ಲ ಅಂದರೂ ದಯವಿಟ್ಟು ಎಂಜಾಯ್ ಮಾಡಿ. ಇವೆಲ್ಲ very very clear.
Okay okay ಅಂದರೆ ಸಮತೋಲನವಾಗಿರುವಂಥ ಆಹಾರ ಜೊತೆಗೆ ನಮ್ಮ ದೇಹಕ್ಕೆ ಯಾವ ರೀತಿ ಅದು ಅನುಗುಣವಾಗಿರುತ್ತೆ, ದೇಹಕ್ಕೆ ಅದು ಒಗ್ಗಿದ್ರೆ ಮಾತ್ರ ಅಂಥ ಆಹಾರವನ್ನು ತಿನ್ನಿ, ಇಲ್ಲ ಅಂದರೆ ಬೇಡ ಅಂತ ಹೇಳ್ತಿದ್ದಾರೆ. ಹಾಗೆ ಒಬ್ಬರು ಕರೆ ಮಾಡಿದ್ದಾರೆ, ಮಾತನಾಡೋಣ. ನಮಸ್ಕಾರ. ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್, ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ, ತಮ್ಮ ಹೆಸರು ಹೇಳಿ.
ಹೇಳಪ್ಪ.
ನಾವು ಅಜಯ್ ಅಂತ ಹೇಳಿ ದಾವಣಗೆರೆಯಿಂದ ಕಾಲಿಂಗ್ ಮಾಡಿರೋದು. ಅದೇ ನಮ್ಮ ಮನೆಯವ್ರಿಗೆ ಏನು ಸ್ವಲ್ಪ ಗ್ಯಾಸ್ ಟ್ರಬಲ್ಲು, ನಮ್ಮದು ಸ್ವಲ್ಪ ಗ್ಯಾಸ್ ಟ್ರಬಲು. ಡೈರೆಕ್ಟಾಗಿ ಊರಿಗೆ ಬ ಅಲ್ಲಿ ಹಾಸ್ಪಿಟ್ಲಿಗೆ ಬರ್ರಿ ಅಂದರೆ ಕ್ಲಿನಿಕ್ಕಿಗೆ ಬರ್ತೀವಿ.
ಓಕೆ,
ಇಲ್ಲ ಅದಕ್ಕೆ ಏನಾರ ಇಲ್ಲೇ ಮನೆ ಮದ್ದು ಐತೆ ಅಂದರೆ ನೇರವಾಗಿ ಹೇಳಿದ್ರೆ ಅದನ್ನೇ ಮನೆ ಮದ್ದು ಮಾಡಿಬಿಡ್ತೀವಿ.
ನೋಡಿ, ಮನೆ ಮದ್ದು ಅಂದರೆ ಅವಾಗಲೇ ಹೇಳ್ದು, ಊಟದ ವ್ಯವಸ್ಥೆ, ನಿಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಫಸ್ಟ್ ಮಾಡ್ಕೋಬೇಕು. ಅದು ಭಾಳ ಇಂಪಾರ್ಟೆಂಟ್. ಟೈಮ್ ಸರಿಯಾಗಿ ಊಟ ಮಾಡೋದು, ಎಲ್ಲದಕ್ಕೂ ತಲೆ ಕೆಡಿಸ್ಕೊಳ್ಳೋದು, ಇದು ಇದು ಅಲ್ಲಿಗೂ ಅದು ಆಯಿತು ಅಂದರೆ ನಾವು ಕೆಲವು ಪರೀಕ್ಷೆ ಮಾಡಬೇಕಾಗತ್ತೆ. ನೀವು ಬಂದಾಗೆ, ಯಾಕಂದರೆ ಒಬ್ಬ ವೈದ್ಯನಾಗಿ ನಿಮ್ಮನ್ನು ತಪಾಸಣೆ ಮಾಡ್ದಿರ ಮೆಡಿಸನ್ ಅಡ್ವೈಸ್ ಮಾಡಬಾರ್ದು. ನೀವು ಒಮ್ಮೆ ನಿಮ್ಮ ಫ್ಯಾಮಿಲಿ ಡಾಕ್ಟ್ರು ಅಥವಾ ನನ್ನೇ ಹುಡ್ಕೊಂಬರ್ಬೇಕು ಅಂತೇನಿಲ್ಲ. ಭಾಳ ಕಡೆ ಎಲ್ಲ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇರ್ತಾರೆ, ಸರ್ಜನ್ಸ್ ಇರ್ತಾರೆ, ನೀವು ದಯವಿಟ್ಟು ತೋರಿಸ್ಕೊಳ್ಳಿ.
ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಏನೇನೆಲ್ಲ ಸೈಡ್ ಎಫೆಕ್ಟ್ಸ್ಗಳು ಆಗ್ಬೋದು?
ಮುಂದಿನ ಸ್ಟೇಜು ಅಲ್ಸರ್. ಎಲ್ಲೆಲ್ಲಿ ಅಲ್ಸರ್ ಆಗುತ್ತೆ? ಗ್ಯಾಸ್ಟ್ರಿಕ್ ಅಲ್ಸರ್, ಡಿಯೋಡಿನಲ್ ಅಲ್ಸರ್, ಎರಡಕ್ಕೂ ನಾವು ಪೆಪ್ಟಿಕ್ ಅಲ್ಸರ್ ಅಂತೀವಿ. ಪೆಪ್ಟಿಕ್ ಅಲ್ಸರ್ ಅಂದರೆ ಪೆಪ್ಸಿನ್ ಅಂತ ಒಂದು ಎನ್ಸೈಮ್ ಇರುತ್ತೆ, ಅದು ಆಸಿಡ್ ಎರಡು ಸೇರಿಕೊಂಡು ವರ್ಚಿಯಲ್ಲಿ ನಿಮ್ಮ ಸ್ಟಮಕ್ ಒಳಗಡೆ ಲೇಯರ್ನ ಸುಟ್ಟಾಕ್ಬಿಡುತ್ತೆ. ಅದನ್ನೇ ನಾವು ಅಲ್ಸರ್ ಅಂತೀವಿ.
ಓಕೆ.
ಆವಾಗ ಬೇರೆ ಥರ ಪೇಯ್ನ್ ಇರ್ತದೆ. ತುಂಬ ಜನಕ್ಕೆ ಗ್ಯಾಸ್ಟ್ರಿಕ್ ಅಲ್ಸರ್ ಆದರೆ ಏನನ್ನ ತಿಂದ ತಕ್ಷಣ ತಡ್ಕೊಳಕ್ಕಾಗಲ್ಲ, ಆಚೆ ಹೋಗಿ ಬೆಳ್ಳಿಟ್ಟು ವಾಂತಿ ಮಾಡ್ತಾರೆ. ಇದು ಗ್ಯಾಸ್ಟ್ರಿಕ್ ಅಲ್ಸರ್ ಅನ್ನೋ ರೋಗ ಲಕ್ಷಣ. ಅದೇ ಅದರ ಮುಂದೆಗಡೆ ಡಿಯೋಡಿನಲ್ ಅಲ್ಸರ್ನಲ್ಲಿ ಡಿಫ್ರೆಂಟು.
ಓಕೆ
ಈ ಮನುಷ್ಯ ಏನು ಮಾಡ್ತಾನೆ, ಏನನ್ನ ತಿಂದರೆ ಅದು ಅಲ್ಲಿ ಹೋದರೆ ಅವನಿಗೆ ರಿಲೀಫ್ ಸಿಗುತ್ತೆ. ಹಂಗೆ ಬಿಟ್ಟರೆ ಫರ್ದರ್ ಕಾಂಪ್ಲಿಕೇಶನ್ಸ್ ಇದ್ದಾವೆ. ಅದೇನಾದರೂ ತೂತೊಡಿತು ಅಂದರೆ ಪರ್ಫೊರೇಷನ್ ಆಫ್ ಅನ್ ಅಲ್ಸರ್ ಅಂತೀವಿ ನಾವು. ಆವಾಗ ನಮಗೆ ಪೆರಿಟೊನೈಟಿಸ್ ಅಂತ ಆಗುತ್ತೆ.
ಓಕೆ
ಅಂದರೆ it's an emergency situation. ಯಾರೋ ಒಬ್ಬ ಮನುಷ್ಯ ಇದ್ಕಿದ್ದಂಗೆ ಹೊಟ್ಟೆ ನೋವು ಜಾಸ್ತಿ ಆಯಿತು ಅಂದರೆ ಇಲ್ಲಿ ಏಳು ಎರಡು ಮೂರು ವರ್ಷದಿಂದ ಆಗಿ ಬರೋದು ಹೋಗೋದು ಇವನೇ ಏನೋ ತೊಗೊಳ್ಳೋದು ಹಂಗಿರುತ್ತೆ.
ಹೋಗೋದು, ಹೌದು.
ಒನ್ ಫೈನ್ ಡೇ ಪರ್ಫೊರೇಷನ್, ಆವಾಗ ನಮ್ಮ ಸ್ಟಮಕ್ಕು ಇಂಟೆಸ್ಟೈನ್ ಆಗಿರೋ ಫ್ಲೂಯಿಡ್ಡು ಈಚೆಗೆ ಬರುತ್ತೆ. ಅದನ್ನು ನಾವು ಪೆರಿಟೊನೈಟಿಸ್ ಅಂತೀವಿ ನಾವು. ಹಂಗಾಯಿತು ಅಂದರೆ it's an emergency. ಹಂಗೆ ಬಿಟ್ಟರೆ ಫಾರ್ಟಿ ಏಯ್ಟ್ ಅವರ್ಸ್ನಲ್ಲಿ ಸತ್ತೋಗ್ಬೋದು. ಸೊ ಇದು one of the complication of gastritis. Gastritis leading on to gastric ulcer or peptic ulcer, perforation. ಆದ್ದರಿಂದ ಗ್ಯಾಸ್ಟ್ರೈಟಿಸ್ ಸಿಂಪಲ್ ಕಾಯಿಲೆ ಆದರೂ ಕೂಡ ಅದನ್ನು ಹಗುರವಾಗಿ ತಗೋಬೇಡಿ, ಅದು ಇಂಪಾರ್ಟೆಂಟ್.
ಓಕೆ, ವೆರಿ ಗುಡ್ ಸರ್. ಯಾಕಂದರೆ ಸಾಕಷ್ಟು ತಮ್ಮ ಅನುಭವ ಜೊತೆಗೆ ತಾವು ಮಾಡಿರುವಂಥ ಹಲವಾರು ಸರ್ಜರಿಗಳು ಸರ್ಜರಿಗಳು ಏನಿದೆ, ನಾವು ನೋಡ್ತಾ ಇರುವಂಥ ವೀಕ್ಷಕರಿಗೆ ಎಲ್ಲೋ ಒಂದು ಕಡೆ ಈ ಸಿಂಪ್ಟಮ್ಸ್ಗಳು ನನಗೂ ಇರಬಹುದು, ನಾನು ಇದಕ್ಕೆ ಒಂದು ಎಚ್ಚರಿಕೆಯನ್ನು ತಗೋಬೇಕು, ಇಮಿಡಿಯೇಟಾಗಿ ಇಂಥ ಸಿಂಪ್ಟಮ್ಸ್ಗಳು ಏನಾದರೂ ಇತ್ತು ಅಂದರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡ್ಕೋಬೇಡಿ, ನೇರವಾಗಿ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಸಂಪರ್ಕ ಮಾಡಿ ಅದಕ್ಕೆ ಬೇಕಾಗಿರುವಂಥ ಟ್ರೀಟ್ಮೆಂಟ್ಗಳನ್ನು ತಗೊಳ್ಳಿ ಅಂತ ಹೇಳ್ತಾ ಒಂದು ಕಾಲ್ ಇದೆ, ತಗೊಳ್ಳೋಣ. ನಮಸ್ಕಾರ, ತಮ್ಮ ಹೆಸರು, ಯಾವೂರಿಂದ?
ಬ್ಯಾಂಗ್ಳೂರಿಂದ ಮಾತಾಡ್ತಾ ಇರೋದು.
ಓಕೆ
ನಿಮ್ಮ ಆಯುಷ್ ಟಿವಿದು ಪ್ರೋಗ್ರಾಮ್ ಎಲ್ಲ ನೋಡ್ತಾ ಇರ್ತೀವಿ. ಅದೇ ಥರ ಇವತ್ತು ನಾನು ಕ್ಯಾಶುವಲ್ ಆಗಿ ಹಂಗೆ ಚಾನಲ್ ಚೇಂಜ್ ಮಾಡೋ ಟೈಮಲ್ಲಿ ಬಂತು ಗ್ಯಾಸ್ಟ್ರಿಕ್ ಸಮಸ್ಯೆ ಬಗ್ಗೆ.
ಓಕೆ ಸರ್, ತಮಗೇನಾದರೂ ಇದೆಯಾ ಗ್ಯಾಸ್ಟ್ರಿಕ್ ಸಮಸ್ಯೆ?
ನಮಗೆ ಏನಿಲ್ಲ, ಗ್ಯಾಸ್ಟ್ರಿಕ್ ಹೆಂಗೆ ಅಂದ್ರೆ ತಲೆನೋವು ಬಂದ್ಬಿಡ್ತದೆ. ಎಲ್ಲಿ ಎಡಗಡೆ ಕಣ್ಣ ಹತ್ರ, ಕಣ್ಣು ಮೇಲೆ ಹಣೆ ಒಂದೇ ತವ ಆ ಕಣ್ಣಲ್ಲಿ ನೀರ್ ಕಿತ್ಕೊಂಬಿಟ್ರೆ ಅವತ್ತೆಲ್ಲ ಕೆಲಸ ಮಾಡಕ್ಕಾಗಲ್ಲ, ಗ್ಯಾಸ್ಟ್ರಿಕ್ ಹೊಟ್ಟೆ ಉಬ್ಬಿಸ್ಕೊಳೋದು, ತಲೆನೋವು.
ಹಾಂ ಹಾಂ
ಅವಾಗ ನಾವು ಈ ಈನೋಪಾನ ಕುಡಿಯೋದು
ಹ್ಞೂ
ಕುಡಿಯೋದು ಒಂದ್ ಅರ್ಧ ಗಂಟೆ ಬಿಡೋದು, ಮತ್ತೆ ಅದು ಸರಿ ಹೋಗ್ತದೆ.
ಇದು ಭಾಳ ಜನಕ್ಕೆ ಕನ್ಫ್ಯೂಷನ್. ಗ್ಯಾಸ್ಟ್ರಿಕ್ ಬಂದರೆ ತಲೆನೋವು ಬರುತ್ತಾ, ತಲೆನೋವು ಬಂದರೆ ಗ್ಯಾಸ್ಟ್ರಿಕ್ ಬರುತ್ತಾ? ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಆ್ಯಕ್ಚುಲಿ ತಲೆನೋವಿನವ್ರಿಗೆ ಗ್ಯಾಸ್ಟ್ರಿಕ್ ಯಾಕಾಗುತ್ತೆ ಅಂದರೆ ತಲೆನೋವುಗೋಸ್ಕರವಾಗಿ ಮಾತ್ರೆಗಳು ನುಂಗ್ತಾರೆ. ಭಾಳ ಕಾಮನ್, ಡಾರ್ಟ್ ನುಂಗ್ತೀನಿ, ಸ್ಯಾರಿಡಾನ್ ನುಂಗ್ತೀನಿ, ಇದರಿಂದ ಸ್ಟಮಕ್ ಇರಿಟೇಷನ್ ಆಗಿ ಗ್ಯಾಸ್ಟ್ರೈಟಿಸ್ ಬರುತ್ತೆ. ಇನ್ನು ತುಂಬ ಜನ ಕನ್ಫ್ಯೂಷನ್, ನನಗೆ ಅಲ್ಲಿ ಹಿಡ್ಕೊತ್ತು ಡಾಕ್ಟ್ರೇ, ಬೆನ್ನು ಹಿಡ್ಕೊತ್ತು, ಗ್ಯಾಸ್ಟ್ರಿಕ್ಕಿಂದ ಹಿಡ್ಕೊತ್ತು, ಇದು ಜನಗಳ ಎಕ್ಸ್ಪ್ಲನೇಷನ್. ನಿಮ್ಮ ತಲೆನೋವಿಗೆ ಫಸ್ಟ್ ನೀವು ಪರೀಕ್ಷೆ ಮಾಡಿಸ್ಕೋಬೇಕು. ಪ ಮೊದಲನೇ ಪರೀಕ್ಷೆ ಅಂದರೆ ನಿಮ್ಮ ಕಣ್ಣು ತಪಾಸಣೆ ಮಾಡಿಸ್ಕೋಬೇಕು. ಅವ್ರು ಏನಿಲ್ಲ ಅಂದರೆ ಮೈಗ್ರೈನ್ ಅಂತೀವಿ ನಾವು, ಟೆನ್ಷನ್ ಹೆಡೇಕ್ ಅಂತೀವಿ.
ಹೌದು
ನಿಮಗೆ ಟೆನ್ಷನ್ ಇಲ್ಲದೆ ಇರ್ಬೋದು, ನಿಮ್ಮ ಬ್ರೈನ್ನಾಗಿರೋ ಬ್ಲಡ್ ವೆಸಲ್ನಲ್ಲಿ ಟೆನ್ಷನ್ ಆದರೆ ಪಣ ಪಣ ಅಂತ ಹೊಡೆಯುತ್ತೆ, ಅರ್ಧ ತಲೆನೋವು ಬರುತ್ತೆ. ಆದ್ದರಿಂದ ದಯವಿಟ್ಟು ಒಂಚೂರು ರೆಸ್ಟ್ ತೊಗೋತಿರೋ ಅಥವಾ ಏನೋ ಮಾಡ್ತಿರೋ ಮಾಡಿ. ಬಟ್ ನಿಮಗೆ ಗ್ಯಾಸ್ಟ್ರಿಕ್ ಸಿಮ್ಟಮ್ಸೇ ಬೇರೆ, ವೆರಿ ವೆರಿ ಸಿಂಪಲ್. ಅವಲ್ಲೇ ನೀವು ನಾವು ತೋರಿಸಿದ್ದೇವೆ, ಗ್ಯಾಸ್ಟ್ರಿಕ್ನಾಗೆ ತಲೆನೋವು ಬರೋದಿಲ್ಲ. ನಿಮ್ಮ ಹೊಟ್ಟೆ ಉರಿ, ಎದೆ ಉರಿ, ಬಾಯಿನ ಉಳಿ ಉಳಿ ನೀರು ಕಿತ್ಕೊಳ್ಳೋದು ಅಷ್ಟೇ ಗ್ಯಾಸ್ಟ್ರಿಕ್ಕು. ತಲೆನೋವೇ ಬೇರೆ ಪ್ರಾಬ್ಲಮ್, ಇದೇ ಬೇರೆ ಪ್ರಾಬ್ಲಮ್, ಅದಕ್ಕೆ ಬೇರೆ ಕಾರಣ, ಇದಕ್ಕೆ ಬೇರೆ ಕಾರಣ. ಏನೋ ತಲೆನೋವಿಗೆ ಮಾತ್ರೆ ತೊಗೊಂಡ್ರೆ ತಲೆನೋವು ನಿಂತೋಗುತ್ತೆ, ಹೊಟ್ಟೆ ನೋವು ಶುರುವಾಗುತ್ತೆ, ಊದೋದು ಹೋಗಿ ಒದರೋದು ಬಂತು ಅಂತಾರೆ ಹಳ್ಳಿ ಕಡೆ.
ಹೌದು.
ದಯವಿಟ್ಟು ನೀವು ತಪಾಸಣೆ ಮಾಡಿಸ್ಕೊಳ್ಳಿ. ಬಟ್ ನಿಮ್ಮ ಗ್ಯಾಸ್ಟ್ರಿಕ್ಕಿಗೆ ನಮಗೆ ಭಾಳ ಸರಳ, ಇದುವರೆಗೂ ನಾವು ಡಿಸ್ಕಸ್ ಮಾಡಿಲ್ಲ. ಒಂದು ಎಂಡೋಸ್ಕೋಪಿ ಮಾಡ್ತೀವಿ, ಗ್ಯಾಸ್ಟ್ರೋಸ್ಕೋಪಿ ಅಂತ.
S S S
very very clearly ನಮ್ಗೆ ಈಚೀಚೆಗಂತೂ ನಾವು ಮೊದಲೆಲ್ಲ ನಾನು ಎಮ್ ಬಿ ಬಿ ಎಸ್ ಹೋದಾಗ ಬೇರಿಯಂ ಮೀಲ್ ಎಕ್ಸ್ರೇ ಅಂತ ಮಾಡೀವಿ, ಇವತ್ತು ಮಾಡೋದೇ ಇಲ್ಲ. ಡೈರೆಕ್ಟಾಗಿ ಟಿ ವಿ ಒಳಗೆ ಅವ್ರಿಗೆ ತೋರಿಸ್ತೀವಿ, ನೋಡಪ್ಪ ನಿನ್ನ ಜಠರ ಹೆಂಗಿದೆ, ಹೆಂಗೆ ತರ್ಚ್ಕೊಂಡೋಗಿದೆ, ಅಲ್ಸರ್ ಇದೆಯಾ. ನಮ್ಗೆ ಭಾಳ ಇಂಪಾರ್ಟೆಂಟ್. ಈಚೀಚೆಗೆ ಯಾಕೆ ಗ್ಯಾಸ್ಟ್ರೋಸ್ಕೋಪಿ ಮಾಡ್ತೀವಿ ಅಂದರೆ ಒಂದು ಕಾರಣ ಇದೆ, ಒಂದು ಬ್ಯಾಕ್ಟೀರಿಯಾ. ಈ ಬ್ಯಾಕ್ಟೀರಿಯಾ ಕಂಡುಹಿಡಿದ ಫಿಸಿಷಿಯನ್ಗೆ ನೋಬೆಲ್ ಅವಾರ್ಡ್ ಸಿಕ್ತು.
ಓ
ಮೊದಲೆಲ್ಲ ಬರೀ ನಾವು ಅರಿ ವರಿ ಕರಿ ಇವನ್ನೇವಲ್ಲ, ಎಚ್ ಪೈಲೋರೈ ಅಂತ ಒಂದು ಬ್ಯಾಕ್ಟೀರಿಯಾ ಯಾರಿಗೆ ಇದು ಬರುತ್ತೆ ಅಂದರೆ ರೋಡ್ ಸೈಡ್ ತಿಂತಾರಲ್ಲ ಅಂಥವ್ರಿಗೆ ಈ ಕಂಟಾಮಿನೇಟೆಡ್ ಫುಡ್ಡಿಂದ ಬ್ಯಾಕ್ಟೀರಿಯಾ ಸ್ಟಮಕ್ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಬಯಾಪ್ಸಿ ಮಾಡಿ ತೆಗೆದು ಅದಕ್ಕೊಂದು ಕೋರ್ಸ್ ಆಂಟಿ ಮೆಡಿಸನೇ ಇದೆ, ಕಿಟ್ ಟ್ಯಾಬ್ಲೆಟ್ ಅಂತ ಕೊಡ್ತೀವಿ, ಎಚ್ ಪೈಲೋರೈ ಕಿಟ್ ಅಂತ ಕೊಡ್ತೀವಿ. ದಯವಿಟ್ಟು ನಿಮ್ಮ ಕಷ್ಟ ನನಗೆ ಅರ್ಥ ಆಗಿದೆ, ಮನೆಗೆ ಬಂದಿದ್ದೀರಿ, ರೆಸ್ಟ್ ತೊಗೊಳ್ಳಿ. ಬಟ್ ತಲೆನೋವಿನ ಮಾತ್ರೆ ಏನಾದರೂ ವ್ಯಾಸೋಗ್ರೈನ್ ಬೇಕಾದಷ್ಟು ಬರ್ತವೆ, ತೊಗೋಬೇಕಾದ್ರೆ ಖಾಲಿ ಹೊಟ್ಟೆಯಲ್ಲಿ ತೊಗೋಬಾರ್ದು.
ಹೌದು ಹೌದು. Okay okay
ಏನಾದರೂ ಹೊಟ್ಟೆಗೆ ಬಿಸ್ಕೆಟ್ ಆದರೂ ತಿನ್ನಿ ತೊಗೊಳ್ಳಿ. ಅದ್ರ ಜೊತೆಗೆ ಒಂದು ಆಂಟಾಸಿಡ್, ನಾವು ಭಾಳ ಮೆಟ್ರೋ ಕಂಪ್ನಿ ಹೆಸರು ಯೂಸ್ ಮಾಡೋದು ಬೇಡ, ಪ್ಯಾಂಟೋಪ್ರೊಸೋಲ್, ಒಮಿಪ್ರೊಸೋಲ್, ರ್ಯಾಬಿಪ್ರೊಸೋಲ್, ರ್ಯಾನಿಟಿಡಿನ್ ಬೇಕಾದಷ್ಟು ಡ್ರಗ್ಸ್ ಇದ್ದಾವೆ.
yes yes
ದಯವಿಟ್ಟು ತೊಗೊಂಡು ರೆಸ್ಟ್ ತೊಗೊಳ್ಳಿ. ಬಟ್ ನಿಮ್ಮ ಡಯಾಗ್ನೋಸ್ ಆಗಬೇಕು ಅಂದರೆ ಒಂದು ಸಾರಿ ಒಂದು ಎಂಡೋಸ್ಕೋಪಿ ಮಾಡಿಸ್ಕೊಳ್ಳಿ.
ಓಕೆ, ತಾವು ಹೇಳ್ತಾ ಇದ್ರಿ ಎಂಡೋಸ್ಕೋಪಿ ಮಾಡಿಸ್ಕೊಂಡ್ರೆ ಒಳ್ಳೇದು ಅಂಥೇಳಿ. ಸಾಕಷ್ಟು ಜನರು ಗ್ಯಾಸ್ಟ್ರಿಕ್ ಬಂದರೂ ಸಹಿತ ಹಲವಾರು ಟ್ಯಾಬ್ಲೆಟ್ಸ್ಗಳನ್ನು ತಗೋತಾರೆ, ಆ ಮಿನಿಟಲ್ಲಿ ಮಾತ್ರ ಕಂಟ್ರೋಲ್ ಮಾಡ್ತಾರೆ. ಬಟ್ ಎಂಡೋಸ್ಕೋಪಿ ಅಂತ ಬಂದ ತಕ್ಷಣ ಪರವಾಗಿಲ್ಲ, ನಾನು ರಿಲ್ಯಾಕ್ಸ್ ಆಗಿದ್ದೀನಿ ಅಂತ ಹೇಳ್ತಾರೆ. ಕಾರಣ ಏನಂತಂದರೆ ಎಂಡೋಸ್ಕೋಪಿ ಅನ್ನೋ ಒಂದು ಟ್ರೀಟ್ಮೆಂಟು ಭಯ ಹುಟ್ಟಿಸ್ತಾ ಇದೆ ಜನರಿಗೆ. ಸರ್, ನಾವು ಮಾತನಾಡ್ತಾ ಇದ್ವಿ ಗ್ಯಾಸ್ಟ್ರಿಕ್ ಜೊತೆಗೆ ಗ್ಯಾಸ್ಟ್ರಿಕ್ ಬಂದಿರುವಂಥ ಸಮಯದಲ್ಲಿ ಟ್ಯಾಬ್ಲೆಟ್ಸ್ಗಳನ್ನು ತಗೋತಾರೆ, ಔಷಧಿಗಳನ್ನು ತೆಗೆದುಕೊಳ್ತಾರೆ. ಯಾವಾಗ ನೀವು ಎಂಡೋಸ್ಕೋಪಿ ಅಥವಾ ಹೊಸ ಹೊಸ ಟೆಕ್ನಾಲಜಿಗಳನ್ನು ತೋರಿಸಿ ನೀವು ಇದನ್ನು ನಿಮ್ಮಲ್ಲಿರುವಂಥ ಸಿಂಪ್ಟಮ್ಸ್ಗಳನ್ನು ತಿಳ್ಕೊಳ್ಳಿ ಅಂದ ತಕ್ಷಣ ಜನರು ಆತಂಕಕ್ಕೆ ಒಳಗಾಗ್ತಾರೆ, ಅಯ್ಯೋ ಏನಾದರೂ ಆಗ್ಬಿಡುತ್ತೆ ಅಂಥೇಳಿ. ತಾವೇನು ಹೇಳ್ತೀರಿ ಸರ್?
ಇಲ್ಲ ಸರ್, ಭಾಳ ಜನಕ್ಕೆ ಈ ಗ್ಯಾಸ್ಟ್ರೋಸ್ಕೋಪಿ ಅನ್ನೋದು ಆ ಪುಣ್ಯಾತ್ಮನೇ ನಾವು ಕೈ ಮುಗಿಬೇಕು. ನಾನು ಎಮ್ ಎಸ್ ಮಾಡುವಾಗಿದ್ದು ಇರಲಿಲ್ಲ. ಡೈರೆಕ್ಟ್ ವಿಜುವಲೈಸೇಷನ್ ಏನಂದ್ರೆ ಒಂದು ಪೈಪ್ ನುಂಗಿಸ್ತೀವಲ್ಲ, ಭಾಳ ಜನಕ್ಕೆ ಉಸಿರು ಸಿಕ್ಕಾಕೊಂಬಿಟ್ಟಾತು, ಭಯ ನೋವ ಇಲ್ಲ. ಈಗ ಮಾಡರ್ನ್ ಎಂಡೋಸ್ಕೋಪ್ಸು ಎಷ್ಟು ಚೆನ್ನಾಗಿ, ದಿನಕ್ಕೆ ಐದು ಎಂಡೋಸ್ಕೋಪಿ ನಾವು ಮಾಡೇ ಮಾಡ್ತೀವಿ, ಸುಲಭನಾಗಿ ಮಾಡ್ತೀವಿ, ಯಾವ ವಯಸ್ಸಿನವ್ರಿಗೆ ಬೇಕಾದ್ರೂ ಮಾಡ್ಬೋದು, ಲೋಕಲ್ ಅನಸ್ಥೀಷಿಯೊಳಗೆ ಮಾಡ್ಬೋದು, ಹತ್ತು ನಿಮಿಷದ ಕೆಲಸ ಮಾಡಿಸ್ಕೊಂಡು ಮನೆಗೆ ಹೋಗ್ಬೋದು. ಇದರ ಅಡ್ವಾಂಟೇಜ್ ಏನು ಗೊತ್ತಾ ಸರ್, ಭಾಳ ಸಾರಿ ಜನ ಇದೊಂದೇ ಕಂಡೀಷನ್ನ ನಾವು ನೋಡಿರೋದು ಸೆಲ್ಫ್ ಮೆಡಿಕೇಷನು. ಗ್ಯಾಸ್ಟ್ರಿಕ್ ಅಂದರೆ ಅವರೇ ಹೋಗ್ತಾರೆ, ಕೌಂಟ್ರನಾಗ ಒಂದು ಮಾತ್ರೆ ತೊಗೋತಾರೆ, ನುಂಗ್ತಾರೆ, ಅವ್ರ ಪಾಡಿಗೆ ನೋಡ್ಕೊಂಡು. ಸರ್ ಎಷ್ಟೋ ಸಾರಿ ನಾವು ಗ್ಯಾಸ್ಟ್ರಿಕ್ ಅಂತ ಏನು ಅವ್ರು ಅಂದ್ಕೊಂಡಿರ್ತಾರಲ್ಲ, ಪೈಪ್ ಹಾಕಿದರೆ ಇಷ್ಟಪ್ಪ ಕ್ಯಾನ್ಸರ್ ಇರುತ್ತೆ. ನಾನು ಅವಲೇ ಎಲ್ಲ ಕಾಂಪ್ಲಿಕೇಶನ್ ಹೇಳಿದೆ, ಕ್ಯಾನ್ಸರ್ ಒಂದು ಹೇಳಿರಲಿಲ್ಲ. ಗ್ಯಾಸ್ಟ್ರೈಟಿಸಿಂದ ಗ್ಯಾಸ್ಟ್ರಿಕ್ ಅಲ್ಸರ್ ಆಗಿ ಐದು ಪರ್ಸೆಂಟ್ ಜನಕ್ಕೆ ಅದು ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗುತ್ತೆ. ಕ್ಯಾನ್ಸರ್ನಾಗ ಯಾವತ್ತೂ ಕೂಡ ನಾನು ಕರ್ನಾಟಕ ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಆಗಿ ಒಂದು ಮಾತು ಹೇಳ್ತೀನಿ, cancer is curable provided detected early. ಶೀಘ್ರ ಪತ್ತೆ ಕ್ಯಾನ್ಸರ್ ನಾಪತ್ತೆ.
Correct.
ಎಂಡೋಸ್ಕೋಪಿ ಮಾಡಿ ಅರ್ಲಿಯೆಸ್ಟ್ ಸ್ಟೇಜ್ನಲ್ಲಿ ಅದು ಕ್ಯಾನ್ಸರ್ ಅಂತ ಬಯಾಪ್ಸಿಗಳು ಪ್ರೂವ್ ಆದರೆ ನಿಮ್ಮ ಲೈಫನ್ನ ನಾವು ಉಳಿಸ್ಬೋದು. ಇಲ್ಲ ನೀವೇ ನುಂಗ್ಕೊಂಡು ನುಂಗ್ಕೊಂಡು ಒಂದು ಸರ್ ನಮ್ಗೆ ಎಂಥ ಸ್ಟೇಜ್ನಾಗ ಬರ್ತಾರೆ ಅಂದರೆ ಆಲ್ರೆಡಿ ಅಲ್ಲಿ ಇಷ್ಟು ದಪ್ಪ ಅಲ್ಸರ್ ಇರ್ತದೆ, ನೆಕ್ಸ್ಟ್ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದರೆ ಅಲ್ಲಿಂದ ಸೆಕೆಂಡ್ರೀಸ್ ಲಿವರ್ಗೆ ಹೋಗ್ಬಿಟ್ಟಿರ್ತದೆ, ಎರಡು ವರ್ಷ ಬದುಕೋಲ್ಲ. ಆದರೆ ದಯವಿಟ್ಟು ಪದೇ ಪದೇ ಹಿಂಗಾಗೋದ್ರಿಂದ ಒಂದು ಸಾರಿ ಆದರೂ ನಿಮ್ಮ ಫ್ಯಾಮಿಲಿ ಡಾಕ್ಟ್ರ್ ಕಡೆಯಿಂದ, ಒಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಕಡೆ ಒಂದು ಎಂಡೋಸ್ಕೋಪಿ ಒಂದು ಎಂಡೋಸ್ಕೋಪಿ ಮಾಡಿಸ್ಕೊಂಡ್ರೆ ಎರಡು ಅಡ್ವಾಂಟೇಜ್. ತುಂಬ ಜನಕ್ಕೆ ಏನೂ ಇರಲ್ಲ, ಎಚ್ ಪೈಲೋರಿ ಇರುತ್ತೆ, ಇಲ್ಲದ್ರೆ ಅಲ್ಸರ್ ಇದ್ದರೆ ಗೊತ್ತಾಗುತ್ತೆ, ಕ್ಯಾನ್ಸರ್ ಇದ್ದರೆ ಭಾಳ ಬೇಗ ಡಿಟೆಕ್ಟ್ ಆಗುತ್ತೆ. ಅದನ್ನು ಇದು ಭಾಳ ಇಂಪಾರ್ಟೆಂಟ್ ಇನ್ವೆಸ್ಟಿಗೇಷನು. ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯೊಳಗೆ ಬಂದರೆ ರಾತ್ರಿ ಊಟ ಮಾಡಿ ಮಲ್ಕೊಂಡು ಸಿಕ್ಸ್ ಅವರ್ಸ್ ಆದಮೇಲೆ ನಿಮ್ಮ ಜಠರ ಖಾಲಿ ಇರ್ತದೆ. ಗ್ಯಾಸ್ಟ್ರೋಸ್ಕೋಪಿ ಅಂತೀವಿ ನಾವು, Endoscopy is gastroscopy, ಅದು ಸಾಕು ನಮಗೆ.
Okay.
ಕೊಲೊನೋಸ್ಕೋಪಿ, ಸಿಗ್ಮಾಯ್ಡೋಸ್ಕೋಪಿ ಅದೆಲ್ಲ.
Yes yes
ಅವೆಲ್ಲ ಇನ್ನೊಂದು ರೋಗ ಲಕ್ಷಣ ನೀವು ಏನು ಹೇಳಿದ್ರಿ ಅಂದರೆ ರಕ್ತ ಬರ್ಬೋದು ಮೋಸ್ಟ್ಲಿ. ಎಲ್ಲಿಂದ ಬರುತ್ತೆ ಅಂದರೆ ಸ್ಟಮಕ್ನಾಗಿರೋ ಅಲ್ಸರ್ ಅಥವಾ ಕ್ಯಾನ್ಸರ್ ಬ್ಲೀಡ್ ಆಗುತ್ತೆ.
yes ಹೌದು.
ಅದು ಬ್ಲೀಡ್ ಆದರೆ ಕರುಳೆಲ್ಲ ಬಂದು ಲಾಸ್ಟಿಗೆ ಮೋಷನ್ನೊಳಗೆ ಬ್ಲಾಕ್ ಟಾರಿ ಸ್ಟೂಲ್ಸ್ ಅಂತೀವಿ, ಬ್ಲಡ್ ಕಾಣಲ್ಲ, ಟಾರ್ ಬಣ್ಣದ ಮೋಷನ್ ಹೋಗುತ್ತೆ.
ಮೋಷನಲ್ಲಿ.
ಇದು one of the important symptoms of peptic ulcer ಅಥವಾ ಡ್ಯೂಯೋಡಿನಲ್ ಅಲ್ಸರ್. ದಯವಿಟ್ಟು ಇದ್ರ ಬಗ್ಗೆ ಯಾರು ಹೆದರ್ಕೋಬೇಡಿ.
ಡಾಕ್ಟರ್ ಅಂಜನಪ್ಪ ಸರ್, ಇಲ್ಲಿವರೆಗೂ ಬಂದು ಗ್ಯಾಸ್ಟ್ರಿಕ್ ಕುರಿತಾಗಿ ತಮ್ಮ ಅನುಭವದ ಮಾತುಗಳ ಜೊತೆಗೆ ಸಾಕಷ್ಟು ಜನರು ಕರೆ ಮಾಡಿ ಕೇಳಿದ್ದಾರೆ, ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡ್ರು. ಅದಕ್ಕೆ ಸೂಕ್ತವಾಗಿರುವಂಥ ಗೈಡೆನ್ಸನ್ನು, ಮಾರ್ಗದರ್ಶನವನ್ನು ನಮ್ಮ ವಾಹಿನಿಗೆ ಬಂದು ನೀಡಿ ayushtv ವೀಕ್ಷಕರಿಗೆ ಮಾಹಿತಿಯನ್ನು ನೀಡೋದಕ್ಕೆ ನಿಮಗೆ ಧನ್ಯವಾದಗಳು. Thank you so much.
Thank you very much. Ayush T V ಕೂಡ ಇಂಥ ಅತ್ಯುತ್ತಮ ಸೇವೆಯನ್ನು ಆರೋಗ್ಯದ ದೃಷ್ಟಿಯಲ್ಲಿ ನಾನು ಕಂಡಂಗೆ ಎಲ್ಲ ಚಾನೆಲ್ಗಳು ಕಂಪೇರ್ ಮಾಡಿದರೆ ಆರೋಗ್ಯದ ಬಗ್ಗೆ ತುಂಬ ನೀವು ಒಳ್ಳೆಯ ಹೆಸರು ಇಟ್ಕೊಂಡಿದ್ದೀರಿ. ಆಯುಷ್ ಅಂತ ಜನರ ಆಯುಷ್ಗಳನ್ನ ಕಾಪಾಡುವಂಥ ಜವಾಬ್ದಾರಿ ನನಗೆ ಭಾಳ ಖುಷಿ ಅನಿಸುತ್ತೆ.
Thank you sir. Thank you.
ನಮಸ್ಕಾರ.